ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇಲ್ಲಿ ಈ ದಿನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಏನು ಮಹಿಳಾ ಸಂಘಗಳನ್ನ ಒಂದು ಒಕ್ಕೂಟದ ಪದಾಧಿಕಾರಿಗಳ ಸಮಾವೇಶವನ್ನ ಏರ್ಪಾಡು ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಜಿಲ್ಲಾ
ಮಾಡ್ತಕ್ಕಂಥ ಸೇವೆಗಳಲ್ಲಿ ಈ ಒಂದು ಸ್ವಸಹಾಯ ಸಂಘಗಳು ಮತ್ತು ಏನು ಆರ್ಥಿಕವಾಗಿ ನಿಮ್ಮನ್ನು ಮುನ್ನಡೆಸ್ತಕ್ಕಂಥದ್ದು ಒಂದು ಭಾಗ. ಇದಲ್ಲದೆ ಸಾಕಷ್ಟು ಸೇವೆಗಳನ್ನು ನಮ್ಮ ಸಂಸ್ಥೆ ಮಾಡ್ತಾ ಇದೆ. ಈಗಾಗಲೇ ಬೆಳಗ್ಗೆಯಿಂದ ನಾನು ಕೂಡ LED ಪರದೆ ಮೇಲೆ ಸಾಕಷ್ಟು ಮಾಹಿತಿಗಳನ್ನು ತಿಳ್ಕೊಂಡು ಬಹಳ ಮಾಹಿತಿಯನ್ನು ಕೊಟ್ಟರು. ನಮ್ಮ ಸಂಘಗಳನ್ನ ಹೇಗೆ ನಾವು ನಡೆಸಬೇಕು, ಇದರಲ್ಲಿ ನಮ್ಮ ಸಂಸ್ಥೆಯ ಪಾತ್ರ ಏನು, ಈ ಹಣವನ್ನು ಯಾರು ಕೊಡ್ತಾರೆ ನಮಗೆ ಅನ್ನೋ ಮಾಹಿತಿಯನ್ನು ಕೊಟ್ಟರು. ತಾವೆಲ್ಲ ತಿಳ್ಕೊಂಡಿದ್ದಾಗೆ ಧರ್ಮಸ್ಥಳ
ಶ್ರೀಕಂಠೇಶ್ವರ ಸ್ವಾಮಿಯನ್ನು ಮನಸಾರೆ ಪ್ರಾರ್ಥಿಸಿಕೊಂಡು ತಾಯಿ ಚಾಮುಂಡೇಶ್ವರಿಯ ಧರ್ಮಸ್ಥಳದ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಪೂಜ್ಯ ಡಾಕ್ಟರ್ ಡಿ. ವೀರೇಂದ್ರ ಹೆಗ್ಗಡೆ ಅವರು ಮತ್ತು ನಮ್ಮ ಜ್ಞಾನ ವಿಕಾಸ ಕಾರ್ಯಕ್ರಮದ
ಸಮಾಜಕ್ಕಾಗಿ, ಸಮಾಜದ ಮುಖ್ಯವಾಹಿನಿಗೆ ಆ ಹಣವನ್ನು ಸಮರ್ಪಣೆ ಮಾಡ್ತಾರೆ.
ಮಾತೃಶ್ರೀ ಡಾಕ್ಟರ್ ಹೇಮಾವತಿ ಹೆಗ್ಗಡೆ ಅವರ ಒಂದು ಕೃಪಾಶೀರ್ವಾದವನ್ನು ಬೇಡಿಕೊಂಡು ನಂಜನಗೂಡು ಯೋಜನಾ ಕಚೇರಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಮ್ಮ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟದ ಪದಾಧಿಕಾರಿಗಳ ಒಂದು ಸಮಾವೇಶವನ್ನು ನಾವಿಲ್ಲಿ ಆಯೋಜನೆ ಮಾಡಿದ್ದೇವೆ. ಈ ಸಮಾವೇಶ ಕಾರ್ಯಕ್ರಮದಲ್ಲಿ.